ಮುತ್ತೋಡಿಯಿಂದ ನೆತ್ತಿಚೌಕ ಮಾರ್ಗವಾಗಿ ಕೊಳಗಾಮೆ ಹುಲುವತ್ತಿಗೆ ಸೇರುವ ರಸ್ತೆ, ಅತ್ತಿಗುಂಡಿ ಕ್ರಾಸ್ನಿಂದ ಕೊಳಗಾಮೆ, ಮೇಲಿನ ಹುಲುವತ್ತಿ ಗ್ರಾಮ ಪಂಚಾಯಿತಿ, ಜಾಗರ ಹಾಗೂ ಕೊಳಗಾಮೆ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ, ಆಯುಷ್ಮಾನ್ ಆರೋಗ್ಯ ಮಂದಿರ, ಶಿರವಾಸೆ ಸಂಗಮೇಶ್ವರ ಪೇಟೆ ರಸ್ತೆ, ಶಿರವಾಸೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಇಂದು ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ರಸ್ತೆ ಕಾಮಗಾರಿಯಿಂದ ಈ ಭಾಗದ ಜನರಿಗೆ ಹಾಗೂ ವಾಹನ ಸಂಚಾರಕ್ಕೆ ಅನುಕೂಲ ಆಗಲಿ, ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ರಸ್ತೆಯನ್ನ ಮಾಡುವುದರ ಜೊತೆಗೆ ಬೇಸಿಗೆ ಮುಗಿದು ಮಳೆಗಾಲ ಆರಂಭವಾಗುವುದರ ಮುನ್ನ ಕಾಮಗಾರಿಯನ್ನ ಮುಗಿಸಿ ಎಂದು ಸೂಚಿಸಿದರು.
ಜಾಗರ ಹೋಬಳಿ ಶಿರ್ವಾಸೆ ಪಂಚಾಯಿತಿ ಮತ್ತು ಮೇಲುಲೋತಿ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಹಾಗೂ ಜನಸಂಪರ್ಕ ಸಭೆ ಎರಡು ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಎರಡು ಪಂಚಾಯಿತಿಯಿಂದ ಇವತ್ತು 21 ಕೋಟಿಗೂ ಹೆಚ್ಚು ಹಣವನ್ನು ಈ ಜಾಗರ ಹೋಬಳಿಯ ವ್ಯಾಪ್ತಿಯ ರಸ್ತೆಗಳಿಗೆ, ಸಮುದಾಯ ಭವನ ಡೆವಲಪ್ಮೆಂಟ್ಗೆ ಮಾಡಿದ್ದೀವಿ. ಅದರಲ್ಲಿ ಉದಾಹರಣೆಗೆ ಈಗ ಗುದ್ಲಿ ಪೂಜೆ ಮಾಡಿದ ಒಂದು 5 ಕೋಟಿ ವೆಚ್ಚದ ಜಾಗರದಿಂದ ಕಲ್ಗಂಡಿವರೆಗೂ ನೆತ್ತಿ ಚೌಕದವರೆಗೂ 5 ಕೋಟಿ. ಅದೇ ರೀತಿ 5 ಕೋಟಿ ಇಲ್ಲಿ ಕೊಂಡದ ಖಾನ್ವರೆಗೂ ಅದು 5 ಕೋಟಿ PWDಯಿಂದ. ಅದೇ ರೀತಿ ನಮ್ಮ ಗಾಳಿಗುಡ್ಡೆಯಿಂದ ಹೊನ್ನಾಳದವರೆಗೂ 2 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ. ಅದೇ ರೀತಿ ಇಲ್ಲಿ NR ಪುರ ಏನು ಈ ರಸ್ತೆ ಇದೆ ಅಲ್ಲ, ಎಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು 2 ಕೋಟಿ ರೂಪಾಯಿ ಜಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸೋದು. ಇನ್ನು ಇವತ್ತು ಈಗಾಗಲೇ ಸಿರುವಾಸೆಯಿಂದ ಮಲ್ಲೇಶ್ ಮನೆವರೆಗೂ ಇದ್ದಂಥ ಒಂದು 25 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆನ ಈಗಾಗಲೇ ಉದ್ಘಾಟನೆ ಮಾಡಿದ್ವಿ. ಒಟ್ಟು ಈ ರೀತಿ ಇವತ್ತು 40 ಲಕ್ಷ ರೂಪಾಯಿ ವೆಚ್ಚದ ಕಾರಂಜಿ ಹತ್ರ ಒಂದು ಬ್ರಿಡ್ಜನ್ನು ಉದ್ಘಾಟನೆ ಮಾಡಿ ಬಂದಿದ್ವಿ. ಅದೇ ಆಯುಷ್ಮಾನ್ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಿ ಬಂದಿದ್ವಿ. ಅದೇ ರೀತಿ ನಿಮಗೆ ಹೊನ್ನಾಳದಿಂದ ಕೆಳಮಲ್ಲಂದೂರು ಭಾಗದಲ್ಲಿ ಸಿದ್ರಬಾನ್ವರೆಗೂ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೀತಾ ಇದೆ. ನೀವು ಎಲ್ಲರೂ ನಾವು ಅಲ್ಲೇ ನೋಡ್ಕೊಂಡು ಬಂದಿದ್ದೀವಿ. ಒಟ್ಟು 21 ಕೋಟಿಗೂ ಹೆಚ್ಚು ಹಣವನ್ನು ಈ 2 ವರ್ಷದ ಒಳಗಡೆ ಈ ಭಾಗಕ್ಕೆ ಹಲವಾರು ಕಾಮಗಾರಿಗಳಿಗೆ ಹಾಕಿ ಕೆಲವನ್ನ ಶಂಕುಸ್ಥಾಪನೆ ಮಾಡಿದ್ವಿ, ಕೆಲವು ಕಾಮಗಾರಿ ನಡೀತಿದ್ದಾವೆ, ಕೆಲವನ್ನ ಉದ್ಘಾಟನೆ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಪ್ರವೀಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದು ಗ್ರಾಮಸ್ಥರು ಭಾಗಿಯಾಗಿದ್ದರು. ತಾಲೂಕಿನ ಶಿರವಾಸೆ ಮತ್ತು ಮೇಲಿನ ಹುಲುವತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಸಕ ಹೆಚ್ ಡಿ ತಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇಂದು ಜನಸಂಪರ್ಕ ಸಭೆ ನಡೆಯಿತು. ಬಳಿಕ ಮಾತನಾಡಿದ ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು, ಗ್ರಾಮೀಣ ಭಾಗದಿಂದ ತಾಲೂಕು ಜಿಲ್ಲಾ ಕೇಂದ್ರಕ್ಕೆ ಜನರು ತಮ್ಮ ಸಮಸ್ಯೆಗಳನ್ನು ಹೊತ್ತು ಬರದಂತೆ ತಡೆಯುವ ಉದ್ದೇಶದಿಂದ ತಾಲೂಕು ಅಧಿಕಾರಿಗಳ ಮೂಲಕ ಆಡಳಿತ ವ್ಯವಸ್ಥೆಯನ್ನ ಜನರ ಮನೆಯ ಬಾಗಿಲಿಗೆ ತರುವ ಉದ್ದೇಶದಿಂದ ಜನಸಂಪರ್ಕ ಸಭೆಯನ್ನ ಆಯಾ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಸುತ್ತಿದ್ದೇವೆ ಎಂದು ಹೇಳಿದರು.
ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಜನಸಂಪರ್ಕ ಸಭೆಗಳನ್ನ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಜಿಲ್ಲೆಯ ಕೇಂದ್ರ ಸ್ಥಾನಗಳಲ್ಲಿ ಉಸ್ತುವಾರಿ ಸಚಿವರುಗಳು ಮಾಡಬೇಕು. ಆ ಕ್ಷೇತ್ರದ ಶಾಸಕರುಗಳು ಅವರವರ ಕ್ಷೇತ್ರದಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತೆ ಹೋಬಳಿ ಮಟ್ಟದಲ್ಲಿ ಜನಸಂಪರ್ಕ ಸಭೆಗಳನ್ನ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿತು. ಯಾಕೆ ಅಂತ ಹೇಳಿದ್ರೆ, ಸ್ಥಳೀಯ ಮಟ್ಟದಲ್ಲೇ ಸಮಸ್ಯೆ ಬಗೆಹರಿಸಿದ್ರೆ ರಾಜ್ಯ ಮಟ್ಟಕ್ಕೆ ಹೋಗಲ್ಲ ಅನ್ನೋ ಒಂದು ದೃಷ್ಟಿಯಿಂದ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಜಾರ್ಜ್ ಸಾಹೇಬರು ಉದ್ಘಾಟನೆಯನ್ನ ಮಾಡಿದ್ರು. ನಾವು ತಾಲೂಕು ಮಟ್ಟದಲ್ಲಿ ಉದ್ಘಾಟನೆ ಮಾಡಿದ್ವಿ. ನಂತರ ನಾನು ಯೋಚನೆ ಮಾಡಿದೆ, ತಾಲೂಕು ಮಟ್ಟಕ್ಕೂ ಕೆಲವು ಸಮಸ್ಯೆಗಳಿಟ್ಕೊಂಡು ಗ್ರಾಮಸ್ಥರು ಬರ್ಲಿಕ್ಕೆ ತೊಂದರೆ ಆಗ್ತದೆ, ನೇರವಾಗಿ ಎರಡೆರಡು ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಹೋಗಿ ಜನರ ಸಮಸ್ಯೆಗಳನ್ನ ಆಲಿಸೋಣ, ಇಡೀ ತಾಲೂಕಿನ ಅಧಿಕಾರಿಗಳನ್ನ ಅಲ್ಲಿಗೆ ಕರ್ಕೊಂಡು ಹೋಗಿ ಅವರ ಸಮಸ್ಯೆಗಳನ್ನ ಆಲಿಸುವಂತ ಒಂದು ಕೆಲಸವನ್ನ ನಾನು ಜೋಡಿಸಿದ್ದೆ. ಇದರ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಸಮಸ್ಯೆಗಳನ್ನ ಬೆನ್ನತ್ತಿ ನೀವು ನಗರಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಹುಡುಕಿ ಹೋಗುವಂತ ಕೆಲಸ ಮಾಡಬೇಕು. ಈಗ ಇಡೀ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವೇ ಇಲ್ಲಿ ಕರೆದುಕೊಂಡು ಬಂದಾಗ ನಿಮ್ಮ ಸಮಸ್ಯೆಗಳನ್ನ ಆಲಿಸಿ ಆ ಸಮಸ್ಯೆಗಳನ್ನ ಬಗೆಹರಿಸುವ ಪ್ರಯತ್ನವನ್ನ ಅಧಿಕಾರಿಗಳು ನಾವು ಮಾಡಬೇಕು. ಇದು ಕಾಟಾಚಾರದ ಸಭೆ ಆಗ್ಬಾರ್ದು ಅಂತ ನಾನು ಪ್ರಾರಂಭದಲ್ಲೇ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀನಿ.
ಗ್ರಾಮಸ್ಥರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಕುಡಿಯುವ ನೀರು, ರಸ್ತೆ, ಚರಂಡಿ, ವಿದ್ಯುತ್, ನಿವೇಶನ, ಹಕ್ಕುಪತ್ರ ಹೀಗೆ ಇನ್ನಿತರ ಜ್ವಲಂತ ಸಮಸ್ಯೆಗಳು ಇವೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಬರೀ ಆಶ್ವಾಸನೆಗಳನ್ನು ನೀಡುತ್ತಾರೆಯೇ ಹೊರತು ಈವರೆಗೂ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಆದ್ದರಿಂದ ಶಾಸಕರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಈಗ ಒಂದು ತಿಂಗಳಿಂದ ಒಂದು ಹನಿ ನೀರು ಇಲ್ಲ.
ಕೆರೆ ಅರ್ಧ.
ಕೆರೆ ಹರಿದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ.
ಏನ್ರಿ PDO ಅವರೇ?
ಆ ಮೋರಿ ಮಾಡಿಕೊಡಿ ಅಂತ ಸೇತುವೆ ಹೇಳು ನನ್ನ ಕೈಲಿ ಓಡಾಡ.
ಮತ್ತೆ ಶಾಲೆಗಳಿಗೆ ಮಿಸ್ ಮಾಡ್ದಂಗೆ ನೀರು ಕೊಡ್ಬೇಕಂತ ಇದೆ.
ಮೊದಲು ಕೊಟ್ಟಿದ್ಯಾ?
ಸೊ ನಮ್ ಗಮನ.
ಈಗ ಅವ್ರು ನಿಮ್ ಗಮನಕ್ಕೆ ತಂದಿದ್ದಾರೆ.
ಹಾ ಸರ್.
ನೋಟ್ ಮಾಡ್ಕೊಂಡು ನಾಳೆ ನೀವು ಅಧ್ಯಕ್ಷರು ಭೇಟಿ ಕೊಟ್ಟು ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರಿ.
ಆಯ್ತು, ಮಾಡಿಸ್ಕೊಡ್ತೀವಿ.
ಆಮೇಲೆ ನೆಲ ಸಹ ಮಕ್ಕಳು ಓಡಾಡೋಕ್ಕೆ ನೆಲ ಸರಿ ಇಲ್ಲ. ಹೊಸ ಅಂಗನವಾಡಿ ಮಾಡುವಾಗ ಎಲ್ಲ ಗುಂಡಿ ಗುಂಡಿ ಮಾಡೋದ್ರ ಈಗ ಮಕ್ಕಳೆಲ್ಲ ಹೋದರೆ ಕಾಲು ಉಳುಕುತ್ತೆ. ಇದು ಸಮತಟ್ಟ ಮಾಡೋಕ್ಕೆ ಹೇಳಿದ್ದೆ ನಾನು, ಅರ್ಜಿ ಕೊಟ್ಟಿದ್ದೀನಿ 2-3 ಸರಿ ಪಂಚಾಯತಿಗೆ.
ಅಲ್ಲ, ಈ ನೀವು ನಾವು ಅಂಗನವಾಡಿ ರಿಪೇರಿಗಳಿಗೆ, ಕಿರಣ್, ರಿಪೇರಿಗಳಿಗೆ ಯಾವೆಲ್ಲ ಪ್ರಪೋಸಲ್ ಇದೆ ಅಂತ ಕೇಳ್ಕೊಂಡಿಲ್ವಾ?
ಹೊಸ ಅಂಗನವಾಡಿ.
ಮತ್ತು ರೋಡು ನಮ್ಮ ಮನೆ ತಾವ ರೋಡಿಲ್ಲ. ನೀರಿಗೂ ಅನುಕೂಲ ಇಲ್ಲ. ನೀರು ಸ್ವಲ್ಪ ನಮಗೆ ಬಾವಿಯಿಂದ ನೀರು ತರ್ತೀವಿ, ಹೊತ್ತು ಬರಬೇಕು. ಅದಕ್ಕಾಗಿ ನೀರಿಂದು ಸ್ವಲ್ಪ ಇದಾಗಿದೆ. ಮತ್ತು ಮನೆಯದು ಮತ್ತು ರೋಡು ನಮ್ಮ ಮಗನ ಮನೆ ತನಕ ರೋಡಿದೆ, ನಮ್ಮ ಮನೆಗೆ ರೋಡಿಲ್ಲ. ಅಲ್ಲಿ ಕಲ್ಲು ಬಂಡೆ ಇದೆ, ಎರಡು ಇದು ಮರ ಇದಾವೆ, ಮರ ತೆಗೆಸ್ಬೇಕು.
ಸಭೆಯಲ್ಲಿ ತಹಶೀಲ್ದಾರ್ ಸುಮಂತ್, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಶಂಕರ್ ಕೊರವರ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಜಯಕುಮಾರ್, ಡಿಎಚ್ಒ ಅಶ್ವಥ್ ಬಾಬು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದು ಗ್ರಾಮಸ್ಥರು ಭಾಗಿಯಾಗಿದ್ದರು.